ವೆರಿಫಿಕೇಷನ್ಗೆ ಬಂದಿದೆ.
ನಮ್ಮ ಚಾಮರಾಜನಗರದಲ್ಲಿ ಫಸ್ಟ್ ಅಂತೇಳಿ.
ಸಿಕ್ತು ಕೊನೆಗೂ ಆಫೀಸು ಒಡಿಸೋಡ ಶರ್ಬತ್.
ಏನ್ ಗುರು, ಕ್ಯಾಮ್ರಲ್ಲಿ ಹಿಂಗ್ ಕಾಣ್ತಾ ಇದೀಯ ನೀನು? ಬೆಂಕಿ ಗುರು.
ಬರೀ ಡೌಗಳು, ಬರೀ ಡೌಗಳು ನಿಮ್ದು.
ಓ.
ನಮಗೆ ಜೀರೋ ಒಂದು ರೂಪಾಯಿನೂ ಜೆರಾಕ್ಸ್ ಇಲ್ಲ.
ಅಯ್ಯ.
ನಂಜನಗೂಡು ಕಸ.
ಗೌರ್ಮೆಂಟಿಂದ ಕೊಟ್ಟಿರೋದು.
ಕಾಯಕವೇ ಕೈಲಾಸ, ಬಸವಣ್ಣವ್ರು ಹೇಳೋರೆ.
ಆಮೇಲೆ ಇನ್ನೇನು ಹೇಳಿದಾರು?
ಅದೊಂದೇ ಗೊತ್ತಿರೋದು.
ನಮಸ್ಕಾರ, ನಾನು ನಿಮ್ಮ Dhananjay vlogs kannadiga. ನಮ್ಮ ಪಯಣ ಚಾಮರಾಜನಗರದ ಕಡೆಗೆ. ಆ್ಯಕ್ಚುಲಿ ನಾನು ಮೈಸೂರಲ್ಲಿದ್ದೀನಿ, ನಮ್ಮ ಅಕ್ಕನ ಮನೇಲಿ, ಜೆ ಪಿ ನಗರದಲ್ಲಿ. ಇವಾಗ ಜೆ ಪಿ ನಗರದಿಂದ ಆರ್ಗೇಟ್ಗೆ ಹೋಗಬೇಕು. ಆರ್ಗೇಟ್ಗೆ ಹೋಗಿ ಅಲ್ಲಿಂದ ಚಾಮರಾಜನಗರಕ್ಕೆ ಹೋಗಬೇಕು. ಯಾಕಂತಂದರೆ ಪಾಸ್ಪೋರ್ಟ್ ವೆರಿಫಿಕೇಷನ್ಗೆ ಬಂದಿದೆ ನಂದು. ಅಪ್ಲೈ ಮಾಡಿದ್ದೆ, ಎರಡು ದಿನ ಆಗಿತ್ತು ಅಪ್ಲೈ ಮಾಡಿ. ವೆರಿಫಿಕೇಷನ್ಗೆ ಬಂದಿದೆ. ನಗರಕ್ಕೆ ಹೋಗಬೇಕು, ಮೈಸೂರಿಗೆ ಆಗಲ್ಲ, ನಗರಕ್ಕೆ ಬಿದ್ದುಬಿಟ್ಟೈತೆ. ನಗರಕ್ಕೆ ಹೋಗಿ ವೆರಿಫಿಕೇಷನ್ ಮಾಡಿಸ್ಬೇಕು. ಇವಾಗ ನಗರಕ್ಕೆ ಹೋಗ್ತಾ ಇದ್ದೀನಿ ನಾನು. ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು ಗುರು. ಬಸ್ ಹತ್ಕೊಂಡು ರ್ಯಾಪಿಡ್ ಗಿಪಿಡೋದು ಲೋಟ ಬರ್ಬೋದಾಗಿತ್ತು. ಇನ್ನೂ ಬೇಜಾನ್ ಟೈಮ್ ಇದೆ, ನಿಧಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಸ್ಸಲ್ಲೇ ಹೋಗೋಣ ಬಾ ಗುರು ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ನಿಧಾನಕ್ಕೆ. ಈ ಲೇಟಿಗೆ ಬಂದೆ ಗುರು, ಕೊನೆಗೂ ಬಂದು ಇಳಿದು ಬಂದು ಇಳಿದ ತಕ್ಷಣ ಇವಾಗ ಹೋಗ್ತಾ ಇದ್ದೀನಿ ನಡ್ಕೊಂಡು. ಆ ಕಡೆಗೆ ರೋಡ್ ಕ್ರಾಸ್ ಮಾಡಬೇಕು. ರೋಡ್ ಕ್ರಾಸ್ ಮಾಡಿ ಹೋಗಿ, ಅಯ್ಯೋ ಗುರು, ಸೀಟ್ ಅಂತೂ ಸಿಗಲ್ಲ. ಹೆಣ್ಮಕ್ಳು ಜಾಸ್ತಿ ಇತ್ತು ಅಂದ್ರೆ ನಮಗಂತೂ ಸೀಟಿಲ್ಲ, ನಿಂತ್ಕೊಂಡಿರ್ಬೇಕು. ಯಾಕಂದರೆ ಗೊತ್ತಲ್ಲ, ಫ್ರೀ ಬಸ್ಸು. ನೋಡೋಣ, ಸಿಕ್ಕಿದ್ರೆ ನನ್ನ ಪುಣ್ಯ. ಕೊನೆಗೂ ಸಿಕ್ತು ಗುರು ಸೀಟು, ಹತ್ಕೊಂಡು ಕೂತ್ಕೊಂಡೆ, ಹೋಗ್ತಾ ಇದ್ದೀನಿ ಇವಾಗ. ಅಯ್ಯೋ, ಸೀಟ್ ಸಿಕ್ಕಿದ್ದು ದೇವರೇ ಸಿಕ್ದಂಗೆ ಆಯಿತು. ಸಿಕ್ಕು ಸಿಕ್ತು ಸದ್ಯ ಸರಿಯಾಗಿ ಕಿಟಕಿ ಸೈಡ್ ಸಿಕ್ಕೈತೆ, ಆರಾಮಾಗಿ ಕೂತಿದ್ದೀನಿ. ಒಂದೂವರೆ ಗಂಟೆ ಟೈಮ್ ಜರ್ನಿ. ಹೋಗಿ ಇಳಿದ ತಕ್ಷಣ ಏನಿಲ್ಲ, ಊಟ ಗೀಟ ಮಾಡಬೇಕಷ್ಟೇ ಅಲ್ಲಿ ಹೋಗಿ. ಈಗ ಬಂದು ಇಳಿದೆ ಗುರು ಕೊನೆಗೂ. ಆದರೆ ಊಟ ಮಾಡೋಣ ಅಂತ ಅಂದ್ಕೊಂಡೆ, ಊಟ ಮಾಡೋಕೆ ಮನಸ್ಸಿಲ್ಲ ಗುರು. ಏನು ಊಟ ಮಾಡ್ತೀಯಾ, ಇಲ್ಲೆಲ್ಲ ಸ್ಮೆಲ್ಲು ಆಯ್ತಾ ಇಲ್ಲ. ಚಾಮರಾಜನಗರ ಯಾಕೋ ಫುಲ್ಲು ಲಡ್ಡಿದೋಗ್ಬಿಟ್ಟದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಂದು ಇಳಿದ ತಕ್ಷಣ ಹೋಗಿ ಈ ಮ್ಯಾಪ್ ಕೂಡ ರಾಂಗ್ ರೂಟ್ ತೋರಿಸ್ತದೆ, ಯಾಕೋ ಅಂತ ಗೊತ್ತಿಲ್ಲ. ಅದಕ್ಕೆ ಯಾರನ್ನೋ ಕೇಳದೆ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ ಕೇಳ್ಕೊಂಡು. ಮುಂದ್ಗಡೆ ಅಂತೆ, ಮುಂದ್ಗಡೆ ಹೋಗ್ಬೇಕು ಅಂತ ತೋರಿಸಿದ್ರು, ಹೋಗ್ತಾ ಇದ್ದೀನಿ. ಇದೇ ಆಫೀಸ್ ನೋಡಿ, ಸಿಕ್ತು ಕೊನೆಗೂ ಆಫೀಸು, ಒಡಿಸೋಡ ಶರ್ಬತ್. ಇಲ್ಲಿಗೆ ಬಂದು ಇನ್ಫಾರ್ಮೇಷನ್ ಕೇಳಿದೆ, ಆ ಸೆಕ್ಯೂರಿಟಿಯವರು ನನ್ನ ಜೊತೆಗೆ ಕಾಮಿಡಿ ಮಾಡಿಬಿಟ್ಟ. ಏನೇನು ಬೇಕು ಸರ್ ಡಾಕ್ಯುಮೆಂಟ್ಸ್ ಅಂತ ಕೇಳಿದಾಗ, ಜೆರಾಕ್ಸ್ಗಳು ಬೇಕಂತೆ, ಕಲರ್ ಜೆರಾಕ್ಸ್ ಬೇಕಂತೆ, S L C marks card, Aadhaar card, PAN card, ಜಲ ಕಲರ್ ಜೆರಾಕ್ಸೇ ಬೇಕಂತೆ. ಮಾಮೂಲಿ ಜೆರಾಕ್ಸ್ ಆದ್ರೆ ಆಗಲ್ವಂತೆ, ಡಿಟೆಕ್ಟೇ ಮಾಡಲ್ವಂತೆ. ಬನ್ನಿ ಈಗ ನೋಡಿ ಇಲ್ಲಿ ತೋರಿಸ್ತೀನಿ. ಓ, ಈ ಅಂಗಡಿ ನೋಡ್ಗುರು, ಏನು ಟೀ ಅಂಗಡಿ ಥರ ಕಾಣ್ತದೆ. ಇದು ನೋಡಿದ್ರೆ ಜೆರಾಕ್ಸ್ ಅಂಗಡಿ. ನಾನು ಫಸ್ಟ್ ನೋಡ್ಬಿಟ್ಟು ಇದೇನು ಟೀ ಅಂಗಡಿ ಥರ ಅದಲ್ಲ ಅಂತೀನಿ, ನೋಡಿದ್ರೆ ಜೆರಾಕ್ಸ್ ಅಂಗಡಿ. ಆಮೇಲೆ ಏನು ಮಾಡವ ಅಂತ ಅಂದ್ಬಿಟ್ಟು ಎರಡು ಮೂರು ರೌಂಡ್ ಹೊಡ್ಕೊಂಡು ಎರಡು ಗಂಟೆಗಂತ ಇರೋದು ನಂದು. ನಿಧಾನಕ್ಕೆ ಬಾವಾಗಪ್ಪ ಅಂದ ಸೆಕ್ಯೂರಿಟಿ ಅವನು. ಹೋಗ್ತಾ ಇದ್ದೀನಿ ಸುಮ್ಮನೆ.
ಇದೇನು ಸರ್ ಈ ಥರ ಅಂಗಡಿ
ಕಾಂಪಿಟೇಷನ್
ಕಾಂಪಿಟೇಷನ್ ಅಲ್ಲ ಅಂದ್ರೆ ಈ ಅಂಗಡಿ ನೋಡಿದಾಗ ನಾನು ಫಸ್ಟ್ ನೋಡ್ಬಿಟ್ಟು ಟೀ ಅಂಗಡಿ ಅನ್ಕೊಬಿಟ್ಟೆ ಇದನ್ನ.
ಎಲ್ಲ ಹಂಗೆ ಅನ್ನೋದು ಇಲ್ಲಿ ನೋಡೋದೆಲ್ಲ ಇದು ವಿಶೇಷ.
ಹಾಂ
ಇದು ಯಾರಿಗೂ ಗೊತ್ತು, ಯಾರು ಮಾಡಿಲ್ಲ ಇದನ್ನ.
ಹಾಂ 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 ನಮ್ಮ ಚಾಮರಾಜನಗರದಲ್ಲಿ ಫಸ್ಟ್ ಅಂತೇಳಿ ನಾನು ಫಸ್ಟ್ ನೋಡ್ಬಿಟ್ಟು ಟೀ ಅಂಗಡಿ ಅನ್ಕೊಂಡು ಟೀ ಕುಡಿಯಕಂತ ಬಂದೆ.
ಮಾಡಿದ್ದು. ಹೌದೌದು. ಹೌದು.
ಇದೇನು ಜೆರಾಕ್ಸ್ ಅಂತ ಬರ್ದವ್ರಲ್ಲ, ಆಮೇಲೆ ನೋಡ್ತೀನಿ ಜೆರಾಕ್ಸ್.
ಏನಾಯ್ತು, ನಮ್ದು ಅಂಗಡಿ ಇದೆ ಅಲ್ಲಿ ಪೆಟ್ಟೆ ಅಂಗಡಿ, ಇವ್ರದ್ದು ಆ ಕಡೆ ಇತ್ತು, ಆ ಕಡೆ ಇತ್ತು.
ಹಾಂ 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 ಹಾಂ
ತೋರಿಸ್ಬಿಟ್ಟು ಇವೆಲ್ಲ ಹಿಂಗೆ ಹಿಂಗೆ ಬರ್ತಿರೋ ಜೆರಾಕ್ಸ್ಗಳಿಗೆ.
ಹಾಂ
ನಮ್ದು ಅವಾಗ ಒಂದೇ ಒಂದು ಮಿಷಿನ್ ಇತ್ತು.
ಹಾಂ
ನಾನು ಮಾಡ್ತಿದ್ದೆ, ಅವ್ರಿಗೂ ಕಳಿಸಿದ್ರು, ಹೋಯ್ತು ಹೋಯ್ತು ಜನ ಹೋಯ್ತು.
ಹಾಂ
ಟೈಮ್ ಕೊಟ್ಬಿಟ್ಟು ಇದು ಮಿಷನ್ ಇಷ್ಟೇ ಬರೋದು, ಇದು ಫಾಸ್ಟ್ ಬರಲ್ಲ.
ಹಾಂ ಹಾಂ
ಏನು ಜಾಸ್ತಿ ಆದಾಗ ಮುಂದೆ ಹೋಗಿ ಅದನ್ನು ಪ್ರೈಸ್ ಕೊಡ್ತಿದ್ದೆ.
ಹ್ಞೂ
ಇಬ್ಬರಿಗೂ ಹಂಗೆ ಆಗಿತ್ತು.
ಹಾಂ
ಅದೇನು ದುರಾಸೆ ಬಂತು ಏನೋ ಗೊತ್ತಿಲ್ಲ, ಅವ್ನಿಗೆ ಏನು ಆಸೆ ಬಂತ ಗೊತ್ತಿಲ್ಲ. ಅದು ತಗೊಬಂದು ಹಿಂಗಿಟ್ಟ ಪೆಟ್ಟೆ ಹಿಂಗೆ ತಗೊಂಬಿಟ್ಟ, ವೈಟ್ ವೈಟ್ ವೈಟ್
ಅವನು ಹಾಂ ಹಾಂ ಆ ಕಡೆ. ಹಾಂ
ಏನ್ ಮಾಡ್ಬಿಟ್ಟ, ಇಲ್ಲಿ ಬರೋರ್ನ ಒಬ್ಬರನ್ನೂ ಆ ಕಡೆ ಕಳಿಸಿಲ್ಲ, ಎಲ್ಲ ಲಾಕ್ ಮಾಡ್ಬಿಟ್ಟು ಒಬ್ಬರನ್ನು ಕಳಿಸಿಲ್ಲ.
ಓ
ನನಗೆ ಜೀರೋ ಆಗೋದು, ಒಂದು ರೂಪಾಯಿನೂ ಜೆರಾಕ್ಸ್ ಇಲ್ಲ.
ಅಯ್ಯೋ.
ನಾನೇನು ಮಾಡಿದೆ, ಬಂಡವಾಳ ಹಾಕ್ಬಿಟ್ಟಿದ್ದೀನಿ, ಏನು ಮಾಡ್ತೀನಿ ಅಂದ್ಬಿಟ್ಟು ಪ್ಲಾನ್ ಮಾಡಿ ಅವನಿಗೆ ಮುಂದೆ ಇದು ಮಾಡಿ ಒಂದು ಬೇರೆ ಬಡೋಕೆ ಬಾಕ್ಸ್ ಜಾಗ ಇಲ್ಲ ಇಲ್ಲಿ, ಬಾಕ್ಸ್ ಮಡಿಗಳಕ್ಕೆ ಜಾಗ ಇಲ್ಲ.
ಹ್ಞೂ ಹಾಂ ಹಾಂ ನಮ್ಮ ಜನ ನಮಗೆ ಶತ್ರು ಹೋಗ್ತಾರೆ ನೋಡಿ.
ಅದಕ್ಕೆ ಏನು ಮಾಡಿದೆ, ಸುಮ್ಮನೆ ಪ್ಲಾನ್ ಮಾಡಿ ತಗೊಂಡು ಇಲ್ಲಿ ಮಾಡಿದ್ವಿ.
ಹಾಂ
ಅವನು ಅಲ್ಲಿ ಕಮ್ಮಿ ಆಯ್ತಲ್ಲ, ಇಲ್ಲಿ ಬಂದ.
ಹಾಂ
ಆ ಧನಂಜಯ ಹುಡುಕ ಬಂದನ ಬೈಲಿ. ಗಾಡಿ ನಾನೇ ತಂದಿನಿ. ಇಲ್ಲ ರಾಮ ಮಂದಿರ, ಸಾರಿ, ಇದು statue statue
A few moments later.
Stand ನಂದು.
ಏನ್ ಈ ತರ ಪಂಕಾಗಿ
ನೋಡಿಲ್ ಹೊಸ್ತ ಹೆಂಗಿದ್ದು.
ನಮ್ಮನ್ ತಗೊಳ್ಬೋದು ಈ ಥರ ಲೂಸ್ ಅಲ್ವಾ ಇದು?
ಅಯ್ಯ ಆಗ ಸರಿ ಐತೆ, ಏನಿಲ್ಲ.
ಹ್ಮ್ ಐಸ ಐಚ
ಎಲ್ಲ ಲೂಸು, ಕೈ ಹಾಕ್ತಾ ತಳ್ಬೇಕು.
ಹಾ ಬಿಟ್ಟ ಬೇರೆ ಸುರಿತದೆ, ಇದಕ್ಕಾರ ಸುರಿ.
ಕೈ ತಗೊಂಬಲ್ಲ.
ನಮ್ ಯಶು ಅಂತ ನೋಡೋ ಮುಖನೇ ತೋರ್ಸಲ್ಲ, ಎಲ್ಲಿ ಫೇಮಸ್ ಆಗ್ಬಿಡ್ತೀನಿ ಅಂತ.
Triple riding is injurious to bike riding.
ನನ್ ಮೇಲೆ ಆಣೆ ಇಟ್ಟೇಳು.
ಇವನೇ ನೋಡಿ ನಮ್ ಶರತ,
ನಾನೇ
ನಂಜನಗೂಡು ಶರತ ನೋಡಿ. ನಮ್ ಯಶವಂತ ರ್ಯಾಪರಪ್ಪ. ಹಾ ಇವ್ರಿಬ್ಬರದು ಯೂಟ್ಯೂಬ್ ಐತೆ, ಇವನು ರ್ಯಾಪರು.
ಹೌದು ಹೌದು.
ಇವನ್ನ ಯೂಟ್ಯೂಬ್ ಚಾನಲ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ಬ್ಯಾಡಿ ಬ್ಯಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಬೇಡಿ. ನಿಮ್ಮ ಅಮೂಲ್ಯದ ಅಮೂಲ್ಯವಾದ ಕ್ಷಣಗಳನ್ನು ಬರ್ಬಾದ್ ಮಾಡ್ಕೋಬೇಡಿ.
इतने तेजस्वी लोग हैं हमारे पास।
ಯಶವಂತ ಸಾಂಗ್ ನವ್ರು ಹಾಡುಗರು.
ಹಾ, ನಮಸ್ಕಾರ. ಮೈಸೂರು
ಇಲ್ಲಪ್ಪ, ನಮ್ ನಂಜನಗೂಡು.
ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿ, ಇನ್ನೂ ಸ್ವಲ್ಪ ವ್ಯೂ ಹಾಕಿ, ಸಪೋರ್ಟ್ ಮಾಡಿ.
ಹಾ
ಮುಂದೆ ಇನ್ನೂ ಒಳಗೆ ಪ್ಲಾನ್ ಇದೆ ಗುರು.
ನೀವಿದ್ರೆ ನಾವು ಹಾ ಹಾ ಒಂದು ನೆಕ್ಸ್ಟ್ ಸಾಂಗ್ ಯಾವ್ದು?
ನೆಕ್ಸ್ಟು
ಹಾ
ಎಲ್ಲ ಬರೀ ದುಡ್ಡಿರೋದೇ ಮನೆ.
ಶರಂತ ಯಾವಾಗ ಕಟ್ಟತ್ತೀನಿ ಮನೆ ಈ ತರ?
ನೋಡ, ಎಲ್ಲ ಇಂಡಿಪೆಂಡೆಂಟ್ ಸಿಂಗಲ್ ಸಿಂಗಲ್ ಹೌಸ್ಗಳು, ಬಾಡಿಗೆಗೆ ಇರಂಗಿಲ್ಲ ಯಾರು ಇಲ್ಲಿ ಹೋಗಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಅಡ್ಗೆ ತಿನ್ನೋಷ್ಟ್ರಲ್ಲಿ ಈ ಕಡ್ಡಿನೇ ಮುರಿದೋಗ್ತಿದೆ.
ಅಯ್ಯ ಮುರಿಯಲ್ಲ.
ಎಕ್ಸ್ಪೆಂಡಬಲ್ ಇದು.
ಏನ್ ಗುರು ಕ್ಯಾಮ್ರಾ ಹಿಂಗ್ ಕಾಣ್ತಾ ಇದೀಯ ನೀನು? ಬೆಂಕಿ ಗುರು.
ಕೈಗರೋ ಬೋಜ ಮರಾಠೆ ಪಿಗ್ಲಿರೋ ಪೂರೋ. ನಾನ್ ಬೆಳಗಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅದು ಅದೇನೋ ಅಂತಲ್ಲ, ಅಯ್ಯೋ ಅದು ಈಟ್ಗೆ ಟೆಂಪ್ರೇಚರು. ಇಲ್ಲಿ ನಾವೇನೋ ಮಾಡ್ತಾ ನೀವು ಮಾಡ್ತಾ ಇರುವ ಇಲ್ಲಿ ನೋಡಿ ಫ್ರೆಂಡ್ಸ್, ಇವನು ನನ್ನ ಹತ್ರ ಐಫೋನ್ ಇದೆ ತೋರ್ಸ್ಕೊತಾ ಇದ್ದಾನೆ. ನಮ್ಮ ಹತ್ರ ಇಲ್ಲ, ಇರ್ಲಿ ಇರ್ಲಿ ನಾವು ಒಂದೇ ಮಾಡ್ತೀವಿ.
ಆಯ್ತು, ಆಮೇಲೆ
ನಿಮ್ದಲ್ಲ ಅದು ಗೌರ್ಮೆಂಟ್. ನೀನು ನೀನಲ್ಲ, ನೀವು ಒಪ್ಕೊಳ್ಬೇಕಾದ್ರೆ ನಾವು ನಾನಲ್ಲ.
ಒಪ್ತೆ ಕಡೆ ಒಪ್ತೆ.
ಗುರು ನಮ್ಮಿಂದ ಗೌರ್ಮೆಂಟ್.
ನಾನ್ ಗೌರ್ಮೆಂಟ್ ಅಲ್ಲಪ್ಪ, ನಾನ್ ಶರದ.
ನೀ ಓಟ್ ಹಾಕಿದ್ರೇನೆ ಗೆಲ್ಲೋದು.
ನಾನ್ ಹಾಕ್ತೆ ಸೋತಾಯ್ತು.
No comments, no comments. ಇಲ್ಲ ಸರ್.
ನಾನ್ ಹಾಕಿದ ಪಕ್ಷ ಸೋತಾಯ್ತು.
Two thousand twenty five comedy ಇದೆ ಇರ್ಬೇಕು, ಲಾಸ್ಟ್ ಕಾಮಿಡಿ. ಏನ್ ಗುರು, ನನ್ನ ಮೋಸ್ಟ್ಲಿ ಮೈಸೂರಿಗೆ ಬಿಡ್ತಾ ಇದೆ ಅನ್ಸುತ್ತೆ ನೀನು.
ನಗರ ಗುರು ಈ ಕಡೆ.
ಎಲ್ಲಿಗೆ ಕರ್ಕೊಯ್ತಾನಲ್ಲ, ನಾ ಎಂಟು ಗಂಟೆ ಐತೆ ಮನೆ ಹೋಗೋದು.
ನೀನೇನ್ ಹುಡುಗಿನ?
ನಾ ಬೇರೆ ಜಿಮ್ಗೆ ಸೇರ್ಕೋಬೇಕು ಅಂತಿದ್ದೆ. ಬೇಡವಾ ಬೇಡ ಯಶವಂತ, ನಿಮ್ಮ ದೋಸ್ತಿಗೆ ಹೇಳು.
ಹೋಗಿ ಹೋಗಿ ಜೀವನದಲ್ಲಿ ಚೆನ್ನಾಗಿರ್ಬೇಕು. ಈ ಎಲ್ಲ ಸೆಕೆಂಡ್ರಿ ಊಟ ಮಾಡಿ ಫಿಟ್ ಆಗಿರಿ.
ಹಾ. ತೆಗಿರಿ ತಿನ್ನಿ ಬೇಗಿ.
ನಂತರ
ಹಾ, ನಮ್ಮ ಶರತ್ ತರ ಎರಡ್ ಸಲ ಮಾತ್ರ ತಿನ್ಬೇಡಿ, ಕರೆಕ್ಟ್ ಟೈಮಿಂಗ್ಸ್ಗೆ ಮೂರ್ ಮೂರ್ ಸಲ ತಿನ್ನಿ. ಆದ್ರೂ ಗುರು ಬೆಂಕಿ ಗುರು ನೀನು ಆ ತಿಂದಲ್ಲಿ ಒಂದೇ ಒಂದ್ ತಿನ್ಕೊಂಡಿರ್ತೀಯಲ್ಲ, ಬದುಕಿದೆ ನೀ ಬದುಕಿದೆಯಲ್ಲ ಅಂದ್ರೆ ನಂಗೆ ಭಾರಿ ಅನುಮಾನ.
ಓ ನಾನೇನ್ ದೆವ್ವನ ಮರ ಈಗ.
ಬದುಕಿದೆಯಲ್ಲ ಅನ್ನೋದೇ ನಂಗ್ ದೊಡ್ಡ ವಿಚಾರ ಅಂತ ಇವಾಗ. ನೋಡ್ಬೇಕು ಯಶವಂತ ಅವನೇ ಬ್ಲಾಗಲ್ಲಿ
ಫುಲ್ ವ್ಯೂಸು ಅಲ್ಲಿ ನೋಡು, ಕೋಡಿ ನರಸೀಪುರ.
ಗಾಯ್ಸ್, ಮುಂದೆ ಒಂದು ಎಕ್ಸ್ ನಂಜನಗೂಡಿನ ಎಕ್ಸ್ಕ್ಲೂಸಿವ್ ಪ್ಲೇಸ್ ಇದೆ, ತೋರಿಸಿ ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಬನ್ನಿ ಗೈಸ್, ಮುಂದೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ನಾವು. Okay, wait and watch.
ಹೇಳು ಗುರು ಯಶವಂತ.
ನಾವು ಬಂದು ತಲುಪಿದ್ದೇವೆ.
Guys, ನಾವು ಫೈನಲಿ ಮಾಂತ್ರಿಗುಡ್ಡ ರೀಚ್ ಆದ್ವಿ. ನಿಮಗೂ ತೋರಿಸ್ತೀವಿ, ವ್ಯೂ ಇದೆ.
ಹ್ಮ್.
ಬೆಟ್ಟಿಂಗ್ ಅಲ್ಲಿ ಬಂದಿರೋ ದುಡ್ಡನ್ನೆಲ್ಲ ಜನಗಳಿಗೆ ಹಂಚ್ತವನ ಅಷ್ಟೇ.
ಗಾಯ್ಸ್, ಇದು ಮಾರುತಿ ಗುಡ್ಡಿಗೆ ಹೋಗ್ತಿರೋ ಜಾಗ,
ಹೌದು, ಮಾರುತಿ ಗುಡ್ಡಿ,
ಮಾರುತಿ ಗುಡ್ಡ.
ಐ ಗುಡ್ಡ,
ಮಾರುತಿ ಗುಡ್ಡ. ಯಾರು ಬೇಜಾರ್ ಮಾಡ್ಕೋಬೇಡಿ ಫ್ರೆಂಡ್.
I ಗಾಡಿ ಹತ್ತುತ್ತಾ?
ಏ ಫಸ್ಟ್ ನಾ ಹಿಡ್ಕೊಂಡು
ಸ್ಪ್ಲೆಂಡರ್ ಗುರು,
ಸ್ಪ್ಲೆಂಡರ್ ಗುರು ಇದು, ಫೋರ್ ಬೈ ಫೋರ್ ತಾರಲ್ಲ.
ಸ್ಪ್ಲೆಂಡರ್.
I ಹತ್ತುತ್ತೆ ಬಾ. I lord Splendor, ಇದಕ್ಕೆ ಅವಮಾನನೇ ಇಲ್ಲ.
ಅವಮಾನ ಆಗ್ಬಾರ್ದು ಇದು, ಅವಮಾನ ಆಗಕ್ ನಾವು ಬಿಡಲ್ಲ. ಬರ್ತಾ ಬರ್ತಾ ಎಲ್ಲ ನಡಿಬೇಕು ಸ್ಪೀಡಾಗಿ ನೀವು.
ಹ್ಮ್ ಆಮೇಲೆ ಮಜಾ ಯಮ್ಲೋಕದಲ್ಲಿ ಅನ್ಭವಿಸ್ಬೇಕಾಯ್ತು ನಾವು.
Why why?
ನೋಡಿ ಫ್ರೆಂಡ್ಸ್, ಇವನು ಯಮ
ಆಯ್ ಯಮರಾಜ
ನೋಡಿ. ಸಂಬಂಧಪಟ್ಟ ಅಧಿಕಾರಿಗಳು ನಮ್ ಕಷ್ಟ ನೋಡಿ ದಯವಿಟ್ಟು ತಾರ್ ರೋಡ್ ಹಾಕ್ಸಿ.
ಎಲ್ಲ ಪಾಪಿಗಳು.
ಹೋದ್ನು ಹೋದ್ನು ಫ್ರೆಂಡ್, ಮೂರ್ ಜನ ಹೋದ್ನು. ಹಾ ಹೋದ. ಓ
ಅಷ್ಟೇ ಅಷ್ಟೇ ಬಿಡು, ಹೋಯ್ತೇಗ.
ರೋಡು
ತಾರ ಆಫ್ ರೋಡ್ ಕಿಂಗ್ ಇದು, ಯಾವ್ದೋ ಸ್ಪ್ಲೆಂಡರ್.
ಒಳ್ಳೆ ವಿಡಿಯೋ ಸಿಕ್ತು ಬಿಡು ಏನಂದ್ರಾಗ್ಲಿ. ಓ ಓದು ಓ ಓದ್ರು. ಓ
ಅಯ್ ಹತ್ತುತ್ತೆ ಬಾ.
ನಾ ಬ್ಲಾಗ್ ಮಾಡ್ದಾನೆ ಅಂದ್ಬಿಟ್ಟೆ ಕರ್ಕೊಂಡ್ ಬಂದಿಲ್ಲ ಸದ್ಯ ಇವತ್ತು.
ಅರವತ್ತೈದು ಸಿ ಸಿ ಗಾಡಿ, ಮೂರ್ ಜನ
ಓಲ
ಎಲ್ಲಿ ಮೇಲಿಂದ ಹೋಗೋಣ, ಮೇಲಿಂದ ಇಡೀ ನಂಜನಗೂಡು ಕಾಣುತ್ತೆ ಇಲ್ಲಿಂದ.
ಹಾಕೊಂಡು ಹುಲಿ ಗಿಲಿ ಬಂದ್ಬಿಟ್ರ ಯಾ ವಾಪಸ್ ಹೋಯ್ತದೆ.
ಹುಲಿ ಮಾಡಿದ್ರೆ ಅದಕ್ಕೆ ಅದ್ರ ಜೊತೆಗೆ ಬ್ಲಾಕ್ ಮಾಡೋಣ, ತಲೆ ಕೆಡ್ಸ್ಕೊಬಿಡಿ.
ಹುಲಿ ಬಂದ್ರೆ ಅದ್ರ ಜೊತೆಗೆ ಎತ್ಕೊಳ್ಳೋದು ಹೋಗತ್ತಗೈ.
ಓ ಒತ್ತಲ ಗುರು, ಹತ್ತಲ್ಲ ಹತ್ತಲ್ಲ ಹತ್ತಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಸಾಧಿಸ್ಬಿಟ್ವಿ, ಹುರ್ರೇ. ಏನೇನು ಇರ್ಲಿಲ್ಲ ಗೊತ್ತಾ ಇಲ್ಲಿ?
ಇರ್ಲಿಲ್ಲ, ಇದು ಇರ್ಲಿಲ್ಲ.
ಇದು ಇರ್ಲಿಲ್ಲ, ಹೊಸ ಹೊಸದಾಗಿ ಎಲ್ಲೆಲ್ಲ
ಆಯ್ತು ಗುರು, ಎಷ್ಟು ಎಷ್ಟು ವರ್ಷದಿಂದ ಐತೆ ಇದು?
ನಾನ್ ನೋಡ್ರೆ ಮಟ್ಕೊಂಡ್ ನಾ ಏಳೆಂಟು ವರ್ಷ
ನೋಡಿ ಅಣ್ಣ, ಹಿಂಗೆ ಉಲ್ಟಾ ಮಾತಾಡಿ ಅಮರ್ಸ್ತಾವನೆ.
ಸ್ವಲ್ಪ ಅಪ್ಡೇಟ್ ಮಾಡಕ್ಕೆ
ಆಗ ಏನು ಇದಿರ್ಲಿಲ್ಲ ಇದ್ರಲ್ಲಿ. ಈಗೀಗ ಫೇಮಸ್ ಮಾಡಿದ್ರು.
ಎಲ್ಲ ಗೌರ್ಮೆಂಟ್ ಇಂದ ಕೊಟ್ಟಿರೋದು, ಗೌರ್ಮೆಂಟ್ ಇಂದ ಕೊಟ್ಟಿರೋದು, ಇಂದ ಕೊಟ್ಟಿರೋದು, ಗೌರ್ಮೆಂಟ್ ಇಂದ ಕೊಟ್ಟಿರೋದು.
ಅಲ್ಲಿ ನಂಜನಗೂಡು ಕಸ, ನಂಜನಗೂಡು ಕಸ.
有人。
ಇದರಲ್ಲಿ ಇದೆಯಲ್ಲ ಜೊತೆ ನಗರ ಡಾಕ್ಟರ್ ಫ್ಯಾಕ್ಟ್ರಿ ಹತ್ರ ಹಾಕಿರೋದು.
ಬಾ ಇಲ್ಲಿ ಬೈಲಿ. ಇಲ್ಲಿಂದ ಸ್ಟ್ರೈಟ್ ನೋಡಿದ್ರೆ ಗೋಪುರ ಕಾಣುತ್ತಂತೆ.
ನನ್ ಮೇಲೆ ಆಣೆ ಇಟ್ಟೇಳು.
ಅಲ್ಲಿಂದ ಗೋಪುರ ಕಾಣುತ್ತೆ.
ದುರ್ಬೀನಿಲ್ಲ, ಓನ್ಲಿ ಆಕ್ಷನ್.
ಪ್ಲೀಸ್ ಒಳ್ಳೆ, ಪ್ಲೀಸ್ ಗುರು, ಏನಾದ್ರು ಅಲ್ಲಿ.
ಮರಿಯ
ಇವರೇ ಸಾರ್, ಬನ್ನಿ ಸಾರ್. ಆ ಇಲ್ಲಿ ಪ್ರಕೃತಿ ಸೌಂದರ್ಯ ಸವಿಯ
ಗುರುತಿ ಸರಿ ಅದು ಎಲ್ಲಪ್ಪ ಈ ತರ ನಾಶ ಮಾಡ್ಬಿಟ್ಟು.
ಎಲ್ಲವೂ
ಯಾವಳಪ್ಪ ಪ್ರಕೃತಿ?
ಸೌಂದರ್ಯ ಕೆಲಸ ಮಾಡೋದು ಕಾಯಕವೇ ಕೈಲಾಸ, ಬಸವಣ್ಣವ್ರು ಹೇಳೋರೆ.
ಆಮೇಲೆ ಇನ್ನೇನು ಹೇಳಿದಾರು?
ಅದೊಂದೇ ಗೊತ್ತಿರೋದು. ಜಾತಿ ಧರ್ಮ ಯಾವ್ದು ಬೇಡ ಅಂತ ಹೋಗೋರೆ, ಅವ್ರ ಹೆಸರಲ್ಲೇ ಒಂದ್ ಜಾತಿ ಕಟ್ಬಿಟ್ಟವ್ರೆ. ಅದೆಂದು ಆ ಕರ್ನಾಟಕದ ನಾನಾ ಮೂಲೆಗಳಿಂದ
ಶಾರ್ಟ್
ಹ್ಮ್
ಇದೇನು ಕಂಪ್ಲೇಂಟ್ಗಳು ಬರ್ತಾ ಇವೆ. ಎಲ್ರಿ ಪದ್ಮ ಚಿಡ್ರಿ ಅವನ್ನ ಅಂತ ಹಿಡ್ದಾಕ್ತಾರೆ.
ಏಳು ಏಳು ನನ್ ಕೇಳಿದ್ರೆ ಅವ್ರ ಅಡ್ರೆಸ್ ನನಗೆ ಮೆನ್ಷನ್ ಮೆನ್ಷನ್ ಮಾಡಿದ್ರೆ ಕೇಳಿದ್ರೆ ನನ್ನ.
ಶರತ್ ಅವ್ರ ಮನೆ ಇಲ್ಲೇ ಇರೋದು.
ಹಾಂ, ಇಲ್ಲೇ ಇರೋದು ನಂಜನಗೂಡು.
ಈ ಪ್ರಶ್ನೆಯವರು ಟಿ ವಿ ಅವ್ರು ಕೇಳಿದ್ರೆ ನಾ ತೋರಿಸ್ತೀನಿ. ನನ್ನ ನನ್ನ ಏನಂತಾರೆ, ನನ್ನ ಫಾಲೋ ಮಾಡಿ ಕೇಳಿ
ನನ್ನನ್ನು ಸಂಪರ್ಕಿಸಿ.
ಹಿಂಗೆ.
ಹ್ಮ್ ನೀವೆಲ್ಲ ಫ್ರೆಂಡ್ಸ.